ಕೆನಾಲ್ ವಿರೋಧಿ ಹೋರಾಟಕ್ಕೆ ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ. ನೀರಾವರಿ ಮಂತ್ರಿ ಡಿ ಕೆ ಶಿವಕುಮಾರ್ಗೆ, ತುಮಕೂರು ಜಿಲ್ಲೆ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ತುಮಕೂರು ಜಿಲ್ಲೆಯ ಕಾಂಗ್ರೆಸ್ ಶಾಸಕರುಗಳಿಗೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಏನು ಎಕ್ಸ್ಪ್ರೆಸ್ ಕೆನಾಲ್, ಲಿಂಕ್ ಕೆನಾಲ್ ಅಂತ ಏನು ಯೋಜನೆಯನ್ನ ಸರ್ಕಾರ ಮಾಡಿತ್ತು, ಬರೀ ಇವತ್ತು ಸ್ಯಾಂಪಲ್ ತೋರಿಸಿದ್ದಾರೆ ತುಮಕೂರು ಜಿಲ್ಲೆ ರೈತರು.
ಅಣ್ಣ, ಕ್ಯಾಮ್ರಾ ಹಿಂದಕ್ಕೆ, ಕ್ಯಾಮ್ರಾ ಹಿಂದಕ್ಕೆ. ಸಂತು, ಕ್ಯಾಮ್ರಾ ನೋಡ್ಬೇಡ ನೀನು. ಮೊಬೈಲ್ ಅಲ್ಲಿ ಲೋಗ ನೋಡು, ಮಕ್ಕ ಹೋಗೈತೆ. ಸರ್, ಲೋಗ ಡೌನ್ ಮಾಡಿ.
Only it's a trailer. ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಈ ಯೋಜನೆಯನ್ನ ಇನ್ನೊಂದು ತಿಂಗಳೊಳಗಡೆ ಕ್ಲೋಸ್ ಮಾಡಬೇಕು.
ಗೊತ್ತಿಲ್ಲ, ಅಲ್ಲಿ ಐತೆ ನೋಡ್ರಿ.
ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ವಿನಂತಿ ಮಾಡ್ತೇನೆ, ತುಮಕೂರು ಜಿಲ್ಲೆಯಲ್ಲಿ ನೀವು ಡೆಪ್ಟಿ ಸಿ ಎಂ ಆಗಿ ಐದು ಬಾರಿ ಶಾಸಕರಾಗಿದ್ದೀರಾ. ದಯವಿಟ್ಟು ಜನಗಳ ಭಾವನೆಯನ್ನು ಅರ್ಥ ಮಾಡ್ಕೊಂಡು ಸರ್ಕಾರಕ್ಕೆ ಗಮನ ತಂದು ಯಾವುದೇ ಒತ್ತಡಕ್ಕೆ ಬಲಿಯಾಗ್ದಲೆ ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತೇನೆ, ಈ ಯೋಜನೆಯನ್ನ ನಿಲ್ಲಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ತಿಂಗಳೊಳಗಡೆ ಟೈಮ್ ಫ್ರೇಮ್ ಕೊಟ್ಟಿದ್ದೀವಿ ನಾವು. ನಾವು ಎಲ್ಲರೂ ಕೂಡ ಮಾತಾಡ್ಕೊಳ್ತೀವಿ. ಮುಂದಿನ ರೈತ ಸಂಘದವರು, ಮಠದ ನಮ್ಮ ಸ್ವಾಮೀಜಿಗಳು ಕೂಡ ಬಂದಿದ್ದಾರೆ. ಎಲ್ಲ ಪಕ್ಷದ ನಾಯಕರುಗಳು ಕೂತು ಮಾತಾಡಿ ಇನ್ನೊಂದು ತಿಂಗಳೊಳಗಡೆ ಇದನ್ನ ಕ್ಲೋಸ್ ಮಾಡಿಲ್ಲ ಅಂತ ಹೇಳಿದ್ರೆ ಮುಂದಿನ ಕಾರ್ಯರೂಪಗಳನ್ನ ಇಡೀ ಜಿಲ್ಲೆಯಲ್ಲಿ ನಮ್ಮ ಹೋರಾಟ ಏನು ಅನ್ನೋದನ್ನ ನಾನು ಹೇಳಿದ್ದೀನಿ ಈಗಲೇ ಸ್ಯಾಂಪಲ್ ಇದಂತ. ಮುಂದಿನ ದಿನಗಳಲ್ಲಿ ಏನಂತ ಹೇಳಿ ಸರ್ಕಾರಕ್ಕೆ ಏನ್ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಿದೆ, ನಾವು ಮಾಡಿ ತೋರಿಸ್ತೇವೆ.
ಸರ್, ಎಸ್ ಪಿ ಅವರು ವೆಹಿಕಲ್ಸ್ಗಳೆಲ್ಲ ವಾಪಸ್ ಹೋಗಿ ತಗೊಂಡು ಹೋಗ್ತಾರೆ, ಇವತ್ತು ರಾತ್ರಿ ಮಿಷಿನರಿ ತಗೊಂಡು ಹೋಗ್ತಾರೆ ಅಂತ ಹೇಳಿರೋದು.
ನೋಡ್ರಿ, ನಾವು ಹೇಳಿದ್ದೇವೆ, ಇನ್ನೇನಾದ್ರು ಕೆಲಸ ಸ್ಟಾರ್ಟ್ ಮಾಡಿದ್ರೆ ಜನ ರೊಚ್ಚಿಗೆದ್ರೆ ಅದಕ್ಕೆ ನಾವು ಜವಾಬ್ದಾರಿ. ಇಲ್ಲಿವರೆಗೂ ನಾವು ನಾವು ಇಲ್ಲಿವರೆಗೆ ಶಾಂತವಾಗಿ ಹೋರಾಟ ಮಾಡಿದ್ದೇವೆ. ನಾವು ಕಾನೂನನ್ನ ಕೈ ತಗೊಂಡಿಲ್ಲ. ನಾವು ಇಲ್ಲಿವರೆಗೂ ಶಾಂತವಾಗಿ ಇದ್ದೇವೆ, ಗಾಂಧಿ ಮಾರ್ಗದಲ್ಲೇ ಹೋಗ್ತಾ ಇದ್ದೇವೆ. ಇನ್ನ ಗಾಂಧಿ ಮಾರ್ಗ ಬಿಟ್ಟು ಬೇರೆ ಮಾರ್ಗದಲ್ಲಿ ನಾವು ಇವತ್ತಿನ ಹೋರಾಟ ನಮ್ಮ ಜಿಲ್ಲಾ ಉಸ್ತು ಇವರು ಎಸ್ ಪಿ ಅವರು, ಪೊಲೀಸ್ ಅಧಿಕಾರಿಗಳು, ಮಾಧ್ಯಮ ಸ್ನೇಹಿತರು, ರೈತರು, ಎಲ್ಲ ರಾಜಕೀಯ ಪಕ್ಷದವರು ಸಹಕಾರ ಕೊಟ್ಟಿದ್ದಾರೆ.
ಇವತ್ತಿನ ಹೋರಾಟವನ್ನು ನಿಲ್ಲಿಸ್ತಾ ಇದ್ದೀರಾ ಸರ್?
ಯಾವುದೇ ಅಹಿತಕರ ಘಟನೆ ಆಗದಂಗೆ ಯಶಸ್ವಿಯಾಗಿದೆ. ನಾನು ಎಲ್ರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಅಲ್ಲ, ನಿಲ್ಲಿಸ್ತಾ ಇದ್ದೀರಾ ಸರ್ ಈಗ ಈ ಕ- ಕಾರ್ಯಕ್ರಮ ಈಗ?
ಜಿಲ್ಲಾಧಿಕಾರಿಗಳ ಮುಂಚೆನೂ ಫೋನಲ್ಲಿ ಮಾತಾಡಿದ್ದೇನೆ, ಎಸ್ ಪಿ ಅವ್ರ ಹತ್ರ ಮಾತಾಡಿದ್ದೇನೆ. ಜಿಲ್ಲೆಯಲ್ಲಿ ಎರಡು ಕಣ್ಣುಗಳಿದ್ದಂಗೆ, ತಂದೆ ತಾಯಿ ಇದ್ದಂಗೆ ಎಸ್ ಪಿ ಮತ್ತೆ ಡಿ ಸಿ. ಇವರು ಇವರು ನಿರ್ಧಾರ ತಗೊಳ್ತಾರೆ. ಇವ್ರ ಮೇಲೆ ನಮ್ಗೆ ವಿಶ್ವಾಸ ಇದೆ. ಇವ್ರು ಭರವಸೆ ಕೊಟ್ಟಿದ್ದಾರೆ, ಕೈ ಮುಗಿದು ಕೇಳ್ಕೊಂಡಿದ್ದಾರೆ. ದಯವಿಟ್ಟು ಇದನ್ನ ಶಾಂತವಾಗಿ ಕ್ಲೋಸ್ ಮಾಡಿ ವರ್ಕ್ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿ ಅವರೇ ಇವತ್ತು ಹೇಳಿದ್ದಾರೆ.
ಇವತ್ತು ಸ್ಟಾಪ್ ಮಾಡ್ತಾ ಇದ್ದೀರಾ ಸರ್? ಅಲ್ಲ, ನೀವು ಹೋರಾಟ ಇಲ್ಲಿ ನಿಲ್ಲಿಸ್ತಾ ಇದ್ದೀರಾ ಈಗ? ನಿಮ್ ಹೋರಾಟ ಈಗ ನಿಲ್ತಾ ಇದೆಯಾ ಅಂತ?
ನಮ್ಮ ಹೋರಾಟ ನಿಲ್ಲಲ್ಲ. ನಮ್ಮ ಹೋರಾಟ ಈ ನಾಲೆ ಮುಚ್ಚೋವರೆಗೂ ಶಾಶ್ವತವಾಗಿ ನಮ್ಮ ಹೋರಾಟ ಇರುತ್ತೆ, ನಾಲೆ ಮುಚ್ಚೋವರೆಗೂ.